ಟೈಮನ್ ತಲುಪಬೇಕಿತ್ತು ಮನ.
ಮೇಡಮ್, ಸ್ವಲ್ಪ ಮೇಲೆ ನೋಡಿ ಮೇಡಮ್.
ಕರೆಂಟ್ ಕುತ್ಕೊಂಡ್ರಪ್ಪ.
ಕರ್ನಾಟಕ ಮಹಿಳಾ ಬೀದಿ ಬದಿ ವ್ಯಾಪಾರಿ ಸಂಘಟನೆಗಳ ಒಕ್ಕೂಟ ನಮ್ದು. ಇದೇ ತಿಂಗ್ ಸೋಮವಾರ ಹತ್ತೊಂಬತ್ತನೇ ತಾರೀಕು ನಮ್ಮ ಸಂಘಟನೆ ನೂತನ ಸಂಘಟನೆಯಾಗಿ ಉದ್ಘಾಟನೆ ಸಮಾರಂಭ ಮಾಡ್ತಾ ಇದ್ದೀವಿ. ಮತ್ತೆ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆ ಕೂಡ ಮಾಡ್ತಾ ಇದ್ದೀವಿ ಸೋಮವಾರ ಹತ್ತೊಂಬತ್ತನೇ ತಾರೀಕು. ಈ ಕಾರ್ಯಕ್ರಮಕ್ಕೆ ಎಲ್ಲ ರಾಜ್ಯಾದ್ಯಂತ ಬೀದಿ ವ್ಯಾಪಾರಿಗಳು ಎಲ್ಲರೂ ಬರಬೇಕು ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಮತ್ತೆ ಈ ಎಲ್ಲಾ ಅತಿಥಿಗಳಾಗಿ ಬರ್ತಾ ಇರುವಂತ ಇವರು ಡಿ ಕೆ ಶಿವಕುಮಾರ್ ಸಾಹೇಬರಾಗ್ಲಿ, ಸೌಮ್ಯ ರೆಡ್ಡಿ ಮೇಡಮು, ಮತ್ತೆ ಸಂತೋಷ್ ಲಾಡು ಸರು, ದಿನೇಶ್ ಗುಂಡೂರಾವ್ ಸರು, ಮತ್ತೆ ಮುನಿಯಪ್ಪ ಸರು, ಕೃಷ್ಣ ಬೈರೇಗೌಡ ಅವರು, ನಾಗಲಕ್ಷ್ಮಿ ಚೌಧರಿ, ಸ್ನೇಹನು, ಮತ್ತೆ ಮಧು, ಮೋಹನ್ ಬಾಬು, ಸೊಯಾವ ಬೇಗಂ, ನಾಗೇಶ್, ದಿವ್ಯಾ, ಕವಿತಾ ಜೋಡಿದಾರ್ ಇವರೆಲ್ಲರೂ ಅತಿಥಿಗಳಾಗಿ ಬರ್ತಾ ಇದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ. ಮತ್ತೆ ಎಲ್ಲ ಸಂಘಟನೆ ರಾಜ್ಯಾಧ್ಯಕ್ಷರುಗಳು ಮತ್ತೆ ಅವರ ಪದಾಧಿಕಾರಿಗಳಿಗೂ ಸಹ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಯಶಸ್ವಿಯಾಗಿ ಗೊಳಿಸ್ಬೇಕು ಅಂತೇಳಿ ಅವರಲ್ಲಿ ನಾವು ವಿನಂತಿಸಿಕೊಳ್ತಾ ಇದ್ದೀವಿ. ಮೂಲಕ ನಮ್ಮ ಹಲವಾರು ಸಮಸ್ಯೆಗಳಿದಾವೆ ಬೀದಿ ವ್ಯಾಪಾರಿಗಳಿಗೆ, ಅದರಲ್ಲಿ ಮಹಿಳೆಯರಿಗೆ ತುಂಬಾ ತೊಂದರೆ ಇದೆ. ಅದನ್ನ ನಾವು ಸರ್ಕಾರದಿಂದ ಪಡ್ಕೋಬೇಕು ಅಂತೇಳಿ ನಾವು ಈ ಕಾರ್ಯಕ್ರಮದ ಮೂಲಕ ಅವರನ್ನ ಕೇಳಬೇಕು ಅಂತ ಸಹ ನಾವು ಇದ್ದೀವಿ. ಹಂಗಾಗಿ ನಾವು ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಈಗ ನೀವು ಕೇಳಿದಲ್ವ ಮೇಡಮ್, ಅದು ಕೊಡಲ್ಲ ಅಂತ ಅಂದ್ಬಿಟ್ಟು ನಾವು ವಿಕಾಸ್ ಸರ್ ವಿಕಾಸ್ ಸರ್ ಹತ್ರ ಮಾತಾಡಿದೀವಿ, ಸ್ಪೆಷಲ್ ಕಮಿಷನರ್ ಹತ್ರ. ಹದಿನೈದು ದಿನಕ್ಕೆ ನಮ್ಗೆ I D ಕಾರ್ಡ್ಗಳು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡ್ತೀವಿ ಅಂತ ಅಂದಿದ್ದಾರೆ.
ಮಾಡ್ತೀನಿ ಅಂದವರ?
ಈಗ ಅವ್ರ ಕಾರ್ಡ್ಗಳದ್ದು ಏನ್ ಸಮಸ್ಯೆ ಆಗಿದೆ ಅಂತಂದ್ರೆ, ಗ್ರೇಟರ್ ಬೆಂಗಳೂರು ಇರ್ಲಿಲ್ಲ, ಈಗ ಗ್ರೇಟರ್ ಬೆಂಗಳೂರು ಆಗಿರೋದ್ರಿಂದ ಅದು ಚೇಂಜಸ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ.
ಎಸ್, ಅದಕ್ಕೆ.
ನಮ್ ಕಡೆಯಿಂದ ನಾವೇನು ಮನವಿ ಕೊಡ್ತಾ ಇದೀವಿ ಅಂದ್ರೆ, ಈಗ ಏನು ಟೈಪ್ ಆಗಿ ದುಡ್ಡು ಕೊಟ್ಟು ಏನ್ ಖರ್ಚು ಮಾಡಿದಾರ ಅವರು, ಅದನ್ನ ಕೊಟ್ಬಿಡ್ಲಿ. ಅದಕ್ಕೆ ಏನು ಅದು ಗ್ರೇಟರ್ ಬೆಂಗಳೂರಿಗೆ ಆ ವಾರ್ಡ್ಗಳಲ್ಲಿ ಮಾಡ್ಬಿಟ್ಟು ನಿಮ್ಗೆ ಫಿಫ್ಟೀನ್ ಡೇಸ್ಗೆ ನಿಮ್ಗೆ ಕಾರ್ಡ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದು ಇನ್ನ ಬಂದಿಲ್ಲ ಅದು. ಆಮೇಲೆ ಅದರಿಂದ ಇನ್ನೊಂದು ನಮ್ಗೆ ಸಮಸ್ಯೆ ಆಗ್ತಾ ಇರೋದು, ಈಗ ತೆರವು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಲ್ಲ, ಅದು ಮುಖ್ಯ ಕಾರಣ ಏನಂದ್ರೆ, ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಆಗ್ಲಿಂದ ಏನ್ ವ್ಯಾಪಾರ ಮಾಡ್ಕೊಂಡ್ ಬರ್ತಿದಾರೋ ಅವ್ರಿರೋದು ಇಪ್ಪತ್ತು ಜನ ಇದ್ರೆ ಅರವತ್ತು ಜನ ಬರೀ ಅಂಗಡಿಗಳವರೇ ಹಾಕೊಂತ ಇದಾರೆ. ಈಗ ಅಂಗಡಿ ನಾವೊಂದು ಅಂಗಡಿ ಮಾಡಿರ್ತಾರೆ, ಅಂಗಡಿ ಮುಂದ್ಗಡೆ ಆ ಅಂಗಡಿ ಅವ್ರದೇ ನಾಲ್ಕು ಗಾಡಿ ಇರುತ್ತೆ. ಅವರು ಬೀದಿ ಬದಿಗೂ ಬರಲ್ಲ, ಈ ಕಡೆ ಅಂಗಡಿಗೂ ಬರಲ್ಲ. ಅದು ಸಮಸ್ಯೆಯಿಂದಾನೇ ನಮ್ಗೆ ವೆಂಡರ್ಗಳಿಗೆ ಎಲ್ಲರಿಗೂ ತುಂಬಾ ಸಮಸ್ಯೆ ಆಗ್ತಾ ಇದೆ. ಇದನ್ನ ಬಿ ಬಿ ಎಂ ಪಿ ಅವರು ಅಂಗಡಿಗಳವ್ರು ಯಾರು, ಈ ಲೈಸೆನ್ಸ್ ಬಂದ್ರೆ ನಮ್ಗೆ ಬೀದಿ ವ್ಯಾಪಾರಿಗಳು ಯಾರು ಅಂತ ಗೊತ್ತಾಗೋದು. ಈಗ ಇವರು ಲೈಸೆನ್ಸ್ ಕೊಡ್ಲಿಲ್ಲ ಅಂತಂದ್ರೆ ಜನಸಂಖ್ಯೆ ಜಾಸ್ತಿ ಆಗ್ತಾರೆ, ವ್ಯಾಪಾರ ಮಾಡುವಂತವ್ರ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ ಎಲ್ಲಾ ಬೀದಿ ವ್ಯಾಪಾರಿಗಳಿಗೂ, ಅಂದ್ರೆ ಹಳೆ ಬೀದಿ ವ್ಯಾಪಾರಿಗಳು ಅವಾಗಿಂದ ಏನ್ ಮಾಡ್ಕೊಂಡ್ ಬರ್ತಾ ಇದಾರೋ ಅವರಿಗೆಲ್ಲ ತುಂಬಾ ಸಮಸ್ಯೆಗಳಾಗ್ತಾ ಇದೆ. ಇದನ್ನ ನಾವು ಫಸ್ಟ್ ಬಿಬಿಎಂಪಿ ಅವ್ರಿಗೆ ಹೇಳ್ತಾ ಇದೀವಿ. ಫಸ್ಟ್ ಅಂಗಡಿಗಳವರು ನಾಲ್ಕ್ ನಾಲ್ಕು ಅವ್ರಿಗೆ ಬಾಡಿಗೆ ಕೊಟ್ಟಿರೋರು ಸಮೇತವಾಗಿ ಹೇಳ್ಬಿಡ್ತಾ ಇದಾರೆ, ನೀವು ಅಂಗಡಿ ಮುಂದೆ ನೀವು ಯಾರಿಗೂ ಬೇರೆಯವ್ರಿಗೆ ಜಾಗ ಕೊಡ್ಬೇಡಿ ಅಂತ. ಅಲ್ಲಿಗೆ ಅವ್ರಿಗೆ ಅನುಕೂಲ ಸಿಗ್ತಾ ಇದೆ ಹೊರತು ನಮ್ ಬೀದಿ ಬದಿ ವ್ಯಾಪಾರಿಗಳಿಗೆ ಅನುಕೂಲ ಸಿಗ್ತಾ ಇಲ್ಲ. ಇದನ್ನ ಮಾಡ್ಬೇಕಾಗಿರೋದು ನಮ್ ಬಿಬಿಎಂಪಿ ಅವರು. ಕಿಶೋರ್ ಸರ್ ಹದಿನೈದು ದಿನಕ್ಕೆ ನಿಮ್ಗೆ ಆ ಬೀದಿ ಬದಿ ಲೈಸೆನ್ಸ್ ಗಳದ್ದು ಏನಿದೆಯೋ ಅದನ್ನ ನಿಮ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಅಂದಿದ್ದಾರೆ. ಅವ್ರ ಮೂಲಕ ನಮ್ಗೆ ಏನಾದ್ರು ಲೈಸೆನ್ಸ್ ಗಳು ಸಿಕ್ಕಿದ್ರೆ ಅವ್ರು ನಮ್ಗೀಗ ಏನ್ ಸಮಸ್ಯೆ ಆಗ್ತಾ ಇದೆಯೋ, ಈಗ ಅಂಗಡಿಗಳವರಿಂದ ನಮ್ಗ್ ಸಮಸ್ಯೆ ಸಮಸ್ಯೆ ಆಗ್ತಾ ಇದೆ. ಅಂಗಡಿ ನಮ್ ಸಮಸ್ಯೆ ಆದಾಗ ನಮ್ಮ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಹೊರತು ಅಂಗಡಿಗಳವ್ರು ಅಂಗಡಿಯಲ್ಲೇ ಮಾಡ್ಕೊಂತಾರೆ.
ಈಗ ಮೇಡಮ್, ಅಂಗಡಿಯವ್ರದ್ದು ಒಂದು ಸಮಸ್ಯೆ ಆದ್ರೆ ರೆಸಿಡೆನ್ಷಿಯಲ್ಸ್, ಅಣ್ಣ ಅಣ್ಣ ಒಂದ್ ನಿಮಿಷ, ರೆಸಿಡೆನ್ಷಿಯಲ್ಸ್ ಅವರು ಒಬ್ರು ಹೇಳ್ತಾರೆ ಏನಂತ, ನಮ್ಮ ಮನೆ ಮುಂದೆ ಇಟ್ಕೊಂಡು ಅಂಗಡಿ ಇಟ್ಕೊಂಡು ತಳ್ಕೊಂಡು ಎತ್ಕೊಂಡು ಹೋದ್ರೆ ಪರವಾಗಿಲ್ಲ, ಅಲ್ಲೇ ಇಟ್ಬಿಡೋದು, ಟಾರ್ಪಲ್ ಹೊಡ್ಕೊಬಿಡೋದು, ಇರೋ ಬರೋ ಡಬ್ಬಗಳು ಇಟ್ಕೊಳ್ಳೋದು, ಇಲಿ ಹೆಗ್ಗಣ ಸೇರೋ ತರ ಮಾಡೋದು, ಅಂತ ವ್ಯಾಪಾರಿಗಳಿಗೆ ಏನ್ ಹೇಳ್ತೀರಾ ತಾವು?
ಇಲ್ಲ ಸರ್, ಅಂತ ವ್ಯಾಪಾರಿಗಳದೆಲ್ಲ ನಾವು ತೆಗಿಸ್ತಾ ಇದೀವಿ ಸರ್. ಆಲ್ಮೋಸ್ಟ್ ನಾವು ತೆಗಿಸ್ತಾ ಇದೀವಿ. ಅಂಗಡಿಗಳಲ್ಲಿ ಮಾಡ್ಕೊಂಡು ನೀವು ಗಾಡಿಗಳು ತಳ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಸೈಡ್ಗಳಲ್ಲಿ ಹಾಕೋಬೇಕು ಅಂತಾನೆ ಮಾಡ್ತಾ ಇದೀವಿ ಸರ್.
ಆಮೇಲೆ ಇದು ಯಾವ್ದು ಇಲ್ಲಿಗಲ್ಲು ಟೊಮೊಟೊ ಸಾಸ್ಗಳು, ಕೆಚಪ್ಗಳು, ಕಲರ್ಗಳು ಅಲ್ಲ ಬಳಸ್ತಾ ಇದ್ದಾರಲ್ಲ, ಡಿಸ್ಪ್ಲೇ ಇಟ್ಬಿಟ್ಟು ಗೋಬಿ ಮಂಚೂರಿ, ಫ್ರೈಡ್ ರೈಸ್ ಅನ್ಕೊಂಡು
ಇಲ್ಲ ಸರ್, ಅದೆಲ್ಲ ಬ್ಯಾನ್ ಆಗಿದೆ ಸರ್, ಯಾವ್ದು ಮಾಡ್ತಾ ಇಲ್ಲ ಸರ್. ಇಲ್ಲ ಸರ್, ಈಗ ಆಲ್ಮೋಸ್ಟ್ ಎಲ್ಲಾನು ಕಂಪ್ನಿದೇ ಬಳಸ್ತಾ ಇದಾರೆ. ಯಾವ್ದು ಬೇರೆ ಕಲರ್ಸ್ ಆಗ್ಲಿ ಯಾವ್ದು ಮಾಡ್ತಾ ಇಲ್ಲ ಸರ್.
ಅಕಸ್ಮಾತ್ ಬಳಸಿದ್ರೆ ಮಾಡಿದ್ರೆ.
ನಾವು ಕ್ರಮ ತಗೊಂತಾ ಇದೀವಿ ಸರ್. ನಾವು ಅಲ್ಲಲ್ಲಿ ಅಧ್ಯ ಅಧ್ಯಕ್ಷರುಗಳು ಅಂತ ಇರ್ತೀವಲ್ವಾ, ನಾವೆಲ್ಲರೂ ಕ್ರಮ ತಗೊಂತಾ ಇದೀವಿ, ಅದನ್ನೆಲ್ಲ ತೆಗಿಸ್ತಾ ಇದೀವಿ ಸರ್.
ಆ ಹಳೇದು ಲೈಸೆನ್ಸ್ ಕೂಡ ಕೊಟ್ಟಿದ್ದಾರಲ್ಲ ಮೇಡಮ್ ನಿಮಗೆ.
ನಾವು ನವ ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಸಂಘದಿಂದ ಬಂದಿದ್ದೀನಿ. ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ. ನಮ್ಮ ರಾಜ್ಯಾಧ್ಯಕ್ಷರು ಬರಕ್ಕಾಗಿಲ್ಲ, ಹಾಗಾಗಿ ನನ್ನನ್ನು ಕಳಿಸ್ಕೊಟ್ಟಿದ್ದಾರೆ ಸಂಘಟನೆಯಿಂದ. ಮೊದಲನೇದಾಗಿ ನಾವು ಕರ್ನಾಟಕ ಮಹಿಳಾ ಬೀದಿ ಬದಿ ವ್ಯಾಪಾರಿ ಸಂಘಕ್ಕೆ ಇವಾಗ ಹತ್ತೊಂಬತ್ತನೇ ತಾರೀಕು ಸೋಮವಾರ ಏನ್ ನಡೆಯುತ್ತೋ ಕಾರ್ಯಕ್ರಮ, ಅದನ್ನು ಮಾಡೋದಕ್ಕೆ ನಮ್ಮ ಸಂಘಟನೆಯಿಂದ ಮತ್ತೆ ನಮ್ಮ ಸಂಘಟನೆ ಪದಾಧಿಕಾರಿಗಳಿಂದ ನಾವು ಅವರಿಗೆ ಬೆಂಬಲ ಕೊಡೋದಕ್ಕೆ ಸೂಚಿಸಿದ್ದೀವಿ. ನಾವು ಅವ್ರಿಗೆ ಬೆಂಬಲ ಕೊಡೋದಕ್ಕೆ ನಾವು ತಯಾರಿದ್ದೇವೆ. ಎರಡನೇ ವಿಷಯ, town vending committee T V C. ಇವಾಗ ತಾವು ಎಲ್ಲ ಕೇಳ್ದಂಗೆ ಬೀದಿಯಲ್ಲಿ ಎಂತ ವ್ಯಾಪಾರ ಮಾಡ್ತೀರಾ, ನಿಮ್ಗೆ ಜಾಗ ಇಲ್ವಾ ಅಂತ ಅಂದ್ಬಿಟ್ಟು ಅಂತ ಕೇಳ್ತಾ ಇದ್ದೀರಾ. ಒಳ್ಳೆ ಪ್ರಶ್ನೆ. ನಾನು ತಮ್ಮನ್ ಕೇಳ್ತೀನಿ, ಈ ಟೌನ್ ವೆಂಡಿಂಗ್ ಕಮಿಟಿ ಅಂತಂದಾಗ ಅವರು ಒಂದು ವೆಂಡಿಂಗ್ ಝೋನ್ ಅಂತ ಮಾಡ್ಕೊಡ್ಬೇಕು ಸರ್ಕಾರದಿಂದ. ಅದು ಎಲ್ಲೇ ಆಗಿರ್ಬೋದು. ಆ ಸರ್ಕಾರದಿಂದ ಅವ್ರು ವೆಂಡಿಂಗ್ ಝೋನ್ ಮಾಡ್ಕೊಟ್ರೆ ಅವ್ರ ಪಾಡದವರು ಆ ಝೋನ್ ಅಲ್ಲಿ ಹೋಗಿ ಅವ್ರು ಮಾಡ್ಕೊಂತಾರೆ. ಅದು ವ್ಯಾಪಾರ ಆಗುತ್ತೋ ಬೋಣಿ ಆಗುತ್ತೋ ಬಿಡುತ್ತೋ ಅದು ನಮ್ಮ ಹಣೆ ಬರ. ಸರ್ಕಾರದವ್ರು ನಮಗೆ ವ್ಯಾಪಾರನೇ ಮಾಡಕ್ ಜಾಗನೇ ಕೊಟ್ಟಿಲ್ಲ ಅಂತಂದ್ರೆ ಅವ್ರೆಲ್ಲಿ ಬದುಕ್ಬೇಕು, ಅವ್ರೆಲ್ಲಿ ಜೀವನ ಮಾಡ್ಬೇಕು ಮತ್ತೆ?
ಅದೇಪ್ಪ, ನಾನು ಕೇಳಿದ ಕ್ವಶನ್ಗೆ ಆನ್ಸರ್.
ಹೌದು, ಅವರು ಫುಟ್ಪಾತ್ ಮೇಲೆ ಬಂದು ಜೀವನ ಮಾಡ್ಬೇಕು. ಇವಾಗ ನಮ್ಮ ಸ್ನೇಹಿತರೊಬ್ರು ಯಾರೋ ಕೇಳಿದ್ರು, ನೀವೇ ಎಲ್ಲ ಫುಟ್ಪಾತ್ ಒಪ್ಸ್ಕೊಂಡ್ಬಿಟ್ರೆ ರೋಡಲ್ಲಿ ಜನ ಇದ್ದವ್ರು ಎಲ್ಲಿ ಹೋಗ್ತಾರೆ ಅಂತ ಅಂದ್ಬಿಟ್ಟು ಅಂತ ಕೇಳಿದ್ರು ಅವರು. ರೋಡಲ್ಲಿ ಜನ ಇದ್ದವ್ರು, ನೀವು ನಮಗೆ ಜಾಗ ಕೊಟ್ರೆ ನಾವೇ ನಿಮ್ ಜಾಗಕ್ಕೆ ಬರ್ತಾ ಇದೀವಿ ಸರ್? ನಮಗ್ ಜಾಗ ಇಲ್ಲ ಅಂತ ತಾನೇ ಸರ್ ನಾವು ರೋಡ್ ಮೇಲೆ ಕೂತಿರೋದು ಇವತ್ತು. ಅದೇ ಜಾಗನ ನೀವು ನಮಗೆ ಸರ್ಕಾರದಿಂದ ನಿಮ್ಮಂತವ್ರು, ಇವಾಗ ನಮ್ಮ ಪ್ರೆಸ್ ಅವರಾಗಿರ್ಬೋದು, ನಮ್ಮ ಮೀಡಿಯಾ ಅವರಾಗಿರ್ಬೋದು, ದಯವಿಟ್ಟು ನೀವೆಲ್ಲ ಸಹಕಾರ ಮಾಡಿ ನಮ್ಗೆ ನಮ್ಗೊಂದು ಜಾಗ ಅಂತ ಅಂದ್ಬಿಟ್ಟು ಮಾಡ್ಕೊಟ್ರೆ ನಮ್ಮ ಬೀದಿ ವ್ಯಾಪಾರದವ್ರು ಎಲ್ಲರೂ ಅಷ್ಟೇ ಆ ಜಾಗದಲ್ಲಿ ಮಾಡ್ತಾರೆ. ಅವಾಗ ನೀವು ಜಾಗ ಕೊಟ್ಟು ನಾವು ಇಲ್ಲ ನಮ್ಗೆ ಆ ಜಾಗ ಬೇಡ ಬೀದಿಲಿ ಬಂದು ಮಾಡ್ಕೊಡ್ತೀರಿ ಅಂತಂದ್ರೆ ಅವಾಗ ನಮ್ ತಪ್ಪಿರುತ್ತೆ. ನೀವ್ ಹೇಳ್ದಂಗೆ ಕ್ರಮ ಏನ್ ಬೇಕೋ ಕ್ರಮ ತಗೊಂಬೋದು, ನಮ್ದೇನ್ ಅಭ್ಯಂತರ ಇರಲ್ಲ. ಆಮೇಲೆ ಎರಡನೇದು, ಇವಾಗ ನಮ್ಗೆ I D card ಅಂತ ಅಂದ್ಬಿಟ್ಟಂತ ಒಂದು ವರ್ಷ ಹಿಂದಗಡೆ I D card ನಮ್ಗೆ ಪ್ರಿಂಟ್ ಆಗಿ ಬಂದಿದೆ. ಆ I D card ಅಲ್ಲಿ ಏನಾಗಿದೆ ಅಂತಂದ್ರೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಆಗಿತ್ತು, ಇವಾಗ ಬ್ರ್ಯಾಂಡ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಮಾಡಿದ್ದಾರೆ. ಆ ಆ ಸ್ಟಿಕ್ಕರ್ ಒಂದು ನಮ್ಗೆ ಅಂಟಿಸ್ಬಿಟ್ಟು ಆ ಕಾರ್ಡ್ ಚಿಕ್ಕದಾಗಿರ್ಲಿ ದೊಡ್ಡದಾಗಿರ್ಲಿ ಏನೇ ಇದ್ರು ಆ ಬೀದಿ ವ್ಯಾಪಾರದವ್ರಿಗೆ ಆ ಕಾರ್ಡು ಮತ್ತೆ ಪ್ರಮಾಣ ಪತ್ರನ ಕೊಟ್ರೆ ಅವ್ರು ವ್ಯಾಪಾರ ಮಾಡ್ಕೊಂತಾರೆ. ಅವಾಗ ನಮ್ಗೂ ಗುರುತು ಹಿಡಿಬೋದು ನಾವು, ಇವ್ರು ನಮ್ಮ ವ್ಯಾಪಾರಸ್ಥರು, ಇವ್ರು ನಮ್ಮ ವ್ಯಾಪಾರಸ್ಥರಲ್ಲ ಅಂತ ಅಂದ್ಬಿಟ್ಟು ಅಂತ. ಆಗ ಅರ್ಧಕ್ಕರ್ಧ ಜನ ಕಮ್ಮಿ ಆಗ್ತಾರೆ ಸರ್. ನೀವು ಕಾರ್ಡೇ ಕೊಡ್ತಾನೆ ಯಾರೋ ಒಬ್ಬರಿಗೋಸ್ಕರ, ಇದು ಈ- ಈ ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ, ಯಾರೋ ಒಬ್ಬರಿಗೋಸ್ಕರ ನೀವು ಈ ಇಪ್ಪತ್ತೇಳು ಸಾವಿರ ಜನ ಹೊಟ್ಟೆ ಮೇಲೆ ಹೊಡಿತಾ ಇದೀರಾ. ಯಾರೋ ಕೆಲ್ಸಕ್ಕೆ ಬರ್ದಿರೋನೊಬ್ರು ನಮ್ ಕಾರ್ಡ್ ಬೇಡ, ನಾವು ಅದನ್ನ ಮಾಡಿಸ್ತೀರಿ, ನಾವು ಇನ್ನೊಬ್ರ ಹತ್ರ ನಾವು ಕಾರ್ಡ್ ಬಿಡುಗಡೆ ಮಾಡಿಸ್ತೀರಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅದು ಬೇಡ. ಅದು ಏನೋ ರಾಜಕೀಯನ ದಯವಿಟ್ಟು ಬೀದಿ ವ್ಯಾಪಾರದವರು ತರಬೇಡಿ. ನೀವು ಬೆಳ್ಕೊಂಡು ಹೋಗಿರೋದು ಬೀದಿ ವ್ಯಾಪಾರದಿಂದ ಇವತ್ತು ರಾಜಕೀಯಕ್ಕೆ ಹೋಗಿದ್ದೀರಾ, ನಮ್ಗೇನು ಅಭ್ಯಂತರ ಇಲ್ಲ. ನಾವು ಕೇಳ್ತಿರೋದು ಬೇರೆ I D card, ಪ್ರಮಾಣ ಪತ್ರ. ಬೀದಿ ವ್ಯಾಪಾರಿಗಳಿಗೆ ಒಳ್ಳೇದಾಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ನಮ್ಮ ಕ- ನವ ಕರ್ನಾಟಕ ಬೀದಿ ಬದಿ ವ್ಯಾಪಾರದಿಂದ ನಾವು ಕೇಳ್ಕೊಂತಾರ ಇದಿಷ್ಟೇ ಸ್ವಾಮಿ. ನಿಮ್ ಪರ್ಸನಲ್ ಏನಿದೆಯೋ ಅದು ನೀವು ಅಲ್ಲಿ ಮಾಡ್ಕೊಳ್ಳಿ. ದಯವಿಟ್ಟು ನಮ್ಗೆ ಸರ್ಕಾರದಿಂದ ಕಾರ್ಡ್ ನ ಬಿಡುಗಡೆ ಮಾಡಿಸೋದಕ್ಕೆ ಒಂದು ಡೇಟ್ ನ ಆ, ಯಾವತ್ತು ನೀವು ನಿಗಮ ಪಡಿಸ್ತೀರೋ ಅವತ್ತು ನಿಮ್ ಕಡೆಯಿಂದಾನೇ ಬೇಕಾದ್ರೆ ನಾವು ಮಾಡ್ಕೊಂತೀರಿ. ದಯವಿಟ್ಟು ನಮ್ಗೊಂದು I D card ಒಂದು ಬಿಡುಗಡೆ ಮಾಡ್ಕೊಡಿ. ಆಮೇಲೆ ಮುಖ್ಯವಾಗಿ ಸೋಮವಾರ ನಮ್ಮ ಮಹಿಳಾ ಘಟಕದಿಂದ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ವಿ ಐ ಪಿಗಳೆಲ್ಲ ಬರ್ತಾ ಇದ್ದಾರೆ, ಅಧಿಕಾರಿಗಳು ಬರ್ತಾ ಇದ್ದಾರೆ, ಮಿನಿಸ್ಟರ್ ಬರ್ತಾ ಇದ್ದಾರೆ, ಆಮೇಲೆ ಎಂ ಎಲ್ ಎ ಅವರು ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಸಹಕಾರ ಮಾಡಬೇಕು ಅಂತ ಕೇಳ್ಕೊಂತಾ ಇದ್ದೀನಿ. ಧನ್ಯವಾದಗಳು. ಭಕ್ತವತ್ಸಲ.